ಇವತ್ತು ಫ್ರೂಟ್ಸ್ ತರಲಿಕ್ಕೆ ಅಂತ ಫ್ರೂಟ್ಸ್ ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿ ನನಗೆ ನೋಡಲಿಕ್ಕೆ ಸಿಕ್ಕಿದ್ದು ಈ Potlakai. ನಾವು ಇದಕ್ಕೆ Potlakai ಅಂತ ಕರಿತೇವೆ. ಇದೆಂತ ಗೊತ್ತುಂಟ, ನಮ್ಮ ಊರಲ್ಲೆಲ್ಲ ಬೀದಿ ಬದಿಯಲ್ಲಿ ಆಗ್ತದೆ, ಅಷ್ಟೊಂದು ಆಗ್ತಿತ್ತು. ಯಾರು ಸಹ ಇದನ್ನು ಕೇರ್ ಮಾಡ್ತಾ ಇರಲಿಲ್ಲ. ನಾವು ಚಿಕ್ಕ ಇರುವಾಗ ಇದರಲ್ಲೆಲ್ಲ ಆಟ ಆಡ್ತಾ ಇದ್ವಿ. ಇದನ್ನು ಇದೆಂತ ಕೈಗೆಲ್ಲ ಹೀಗೆ ಒಡೆದೆಲ್ಲ ಆಟ ಆಡ್ತಾ ಇದ್ವಿ. ಈಗ ಈ ಫ್ರೂಟಿಗೆ ಎಷ್ಟು ಡಿಮ್ಯಾಂಡ್ ಗೊತ್ತುಂಟಾ? ಇವರು ಹೇಳ್ತಾರೆ ಇದು ಒಳ್ಳೆ ಸೇಲ್ ಆಗ್ತದಂತೆ. ಈ ಒಂದು ಬಾಕ್ಸಿಗೆ ಎಷ್ಟು ರೂಪಾಯಿ ಗೊತ್ತುಂಟಾ? ನಿಮಗೆ ಶಾಕ್ ಆಗುತ್ತೆ ಎಷ್ಟು ರೂಪಾಯಿಗೆ ಇದು ಸೇಲ್ ಆಗ್ತಾ ಉಂಟು ಅಂತ ಹೇಳಿ. ನನಗಂತೂ ಇದನ್ನು ನೋಡಿ ತುಂಬ ತುಂಬ ಶಾಕ್ ಆಯಿತು. ಇದು ಸೇಲ್ ಆಗ್ತದಂತ ಕೇಳಿದೆ ಅವರಲ್ಲಿ, ತುಂಬ ಸೇಲ್ ಆಗ್ತದಂತೆ, ಕೇರಳದವರೆಲ್ಲ ಜಾಸ್ತಿ ಕೊಂಡೋಗ್ತಾರಂತೆ. ಮತ್ತು ಇದು ಶುಗರ್ ಇದ್ದವ್ರಿಗೆ ಎಲ್ಲ ಒಳ್ಳೇದಂತೆ, ಹಾಗೆ ಇದನ್ನು ತಿಂತಾರಂತೆ, ಇದರಲ್ಲಿ ತುಂಬ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇದೆ ಅಂತೆ. ನನಗಂತೂ ಶಾಕ್ ಆಯಿತು. ನಾವು ಇದನ್ನು ಕೇರೇ ಮಾಡ್ತಾ ಇರಲಿಲ್ಲ, ಅಷ್ಟೊಂದು ಆಗ್ತಿತ್ತು ಇದು. ಈಗ ಇದು ಮಾರ್ಕೆಟಿಗೆ ಬಂದಿದೆ. ಇದರ ರೇಟು ಕೂಡ ಎಷ್ಟು ಅಂತ ನೀವು, ನಾನು ಈ ವಿಡಿಯೋದ ಎಂಡಿಗೆ ಹೇಳ್ತೇನೆ ನೋಡಿ, ನೀವು ಗೆಸ್ ಮಾಡ್ಬೋದು ಕಮೆಂಟ್ಸಲ್ಲಿ ಎಷ್ಟು ರೇಟ್ ಅಂತ ಹೇಳಿ. ಈ ವಿಡಿಯೋ ಎಂಡಿಗೆ ನಾನು ಇದರ ರೇಟನ್ನು ಹೇಳ್ತೇನೆ. ಹಾಗೆ ಇಲ್ಲಿ ನೋಡಿ ಸನ್ ಮೆಲನ್, ಸೊ ಇದನ್ನು ನಾನು ತಿನ್ನಲಿಲ್ಲ ಇಷ್ಟರವರೆಗೆ, ಸನ್ ಮೆಲನ್ ಅಂತ ಇತ್ತು. ಮತ್ತು ಇದನ್ನು ನೋಡಿ ಪರ್ಸಿಮನ್, ಇದು ಕೂಡ ಹಾರ್ಟ್ ಹೆಲ್ತಿಗೆ ಮತ್ತು ಹೀಗೆಲ್ಲ ಒಳ್ಳೆದಂತೆ. ಹಾಗೆ ಇದನ್ನು ಸಹ ನಾನು ತಿನ್ನಲಿಲ್ಲ. ಇದು ಸಹ ಒಂದು ಮಾರ್ಕೆಟಿಗೆ ಒಂದು ಫ್ರೂಟ್ ಬಂದಿದೆ ಪರ್ಸಿಮನ್ ಅಂತ. ಮತ್ತು ಇದು ಪ್ಲಮ್ಸ್, ಇದು ನನಗೆ ಇಷ್ಟ. ನಾನೆಂದರೆ ಇದಕ್ಕೆಲ್ಲ ರೇಟ್ ಜಾಸ್ತಿ ಅಲ್ಲ, ಒಂದು ಎರಡು ಹಾಗೆ ತಗೊಳ್ಳೋದು, ಕೆ ಜಿ ಲೆಕ್ಕದಲ್ಲೆಲ್ಲ ತಗೊಳ್ಳೋದಿಲ್ಲ ನಾನು, ಒಂದು ಅಥವಾ ಎರಡು ಪ್ಲಮ್ಸ್. ಮತ್ತು ಇದು ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು. ಮತ್ತು ಬೇರೆ ಫ್ರೂಟ್ಸ್ ಎಲ್ಲ ಇತ್ತು. ಮತ್ತು ಚಿಕ್ಕು ಈಗ ರೇಟ್ ಕಡಿಮೆ, ಒಂದು ಕಡೆ ಒಂದು ಕೆ ಜಿಗೆ ನೂರು ಅಂತ ಹೇಳಿದರು, ಮತ್ತು ಇಲ್ಲಿ ಇನ್ನೊಂದು ಕಡೆ ಎಂಬತ್ತು ರೂಪಾಯಿ ಅಂತ ಹೇಳಿದರು. ಹಾಗೆ ಒಂದು ಕೆ ಜಿ ಚಿಕ್ಕು ಕೊಡಿ ಅಂತ ಹೇಳಿದೆ. ಚಿಕ್ಕು ಒಂದು ಕೆ ಜಿ ಹಾಕುವಾಗ ನಾನು ಹೇಳ್ತಾ ಇದ್ದೆ, ಚಿಕ್ಕ ಚಿಕ್ಕ ಸೈಜ್ ಮತ್ತು ಮೀಡಿಯಮ್ ಸೈಜ್ ಇದು ಮಾತ್ರ ಹಾಕಿ, ದೊಡ್ಡ ಸೈಜ್ ಇದು ಹಾಕಬೇಡಿ ಅಂತ. ಯಾಕೆ ಗೊತ್ತುಂಟ, ದೊಡ್ಡ ಸೈಜ್ ಇದು ಹಾಕಿದರೆ ಮೂರು ನಾಲ್ಕು ಹಾಕಿದ ಕೂಡಲೇ ಅದು ಒಂದು ಕೆ ಜಿ ಆಗ್ತದೆ. ಹಾಗೆ ನನಗೆ ಅಂದರೆ ಸ್ವಲ್ಪ ಜಾಸ್ತಿ ಬೇಕಿತ್ತು ಚಿಕ್ಕು, ಹಾಗೆ ಚಿಕ್ಕ ಚಿಕ್ಕದು ನೋಡಿ ಹಾಕಿ ಅಂತ ಹೇಳ್ತಾ ಇದ್ದೆ. ಹಾಗೆ ಚಿಕ್ಕು ನೋಡುವಾಗ ಸೈಡಲ್ಲಿ ನನಗೆ ಕಂಡು ಬಂದದ್ದು ಈ ಕಾಟು ಮಾವಿನಕಾಯಿ. ನನಗೆ ಕಾಟು ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಇದು ಹೊರಗೆ ಹಸಿರಿರ್ತದೆ, ಆದರೆ ಒಳಗೆ ಒಳ್ಳೆ ಹಣ್ಣು ಹಣ್ಣಾಗಿರ್ತದೆ. ಬಟ್ ಇದು ಈಗ ಸೀಸನ್ ಅಲ್ಲ, ಆದರೆ ಸಹ ಇಲ್ಲಿ ಮಾರ್ಕೆಟಿಗೆ ಬಂದಿದೆ ಅಲ್ಲ ಅಂತ ಒಂದು ತಗೊಂಡೆ ನಾನು. ಚೆನ್ನಾಗಿದ್ದರೆ ಮತ್ತೆ ಬಂದು ಪರ್ಚೇಸ್ ಮಾಡುವ ಅಂತ ಇದ್ದೇನೆ. ನೋಡಬೇಕು, ನನಗೇನೋ ಡೌಟ್ ಚೆನ್ನಾಗಿರೋದು, ನೋಡುವ. ಒಂದು ತಗೊಳ್ತಾ ಇದ್ದೇನೆ ನಾನು. ನೂರ ಎಂಬತ್ತಿದು ಕೆ ಜಿಗೆ ಈಗ. ಫ್ರೂಟ್ಸಿಗೆಲ್ಲ ಭಯಂಕರ ರೇಟ್ ಇಲ್ಲಿ. ನಿಮ್ಮ ಕಡೆ ಎಲ್ಲ ಹೇಗೆ ಉಂಟು ರೇಟ್? ನಮ್ಮ ಕಡೆ ಅಂತೂ ಇದು ಸಿಕ್ಕಾಪಟ್ಟೆ ರೇಟ್ ಫ್ರೂಟ್ಸಿಗೆ. ಹಾಗೆ ಅದೇನು ಮಾಡಬೇಕು, ಫ್ರೂಟ್ಸ್ ತಿನ್ನಲೇಬೇಕಲ್ವಾ? ಸೊ ಹಾಗೆ ತಗೊಳ್ಳೋದು, ಎಲ್ಲ ಕೆ ಜಿಗಟ್ಟಲೆ ತಗೊಳ್ಳೋದಿಲ್ಲ, ಒಂದು ಎರಡು ಬೇಕಾಗಿರುವಂಥ ಫ್ರೂಟ್ಸ್ ಒಂದೆರಡು ಮೂರು ಹಾಗೆ ತಗೊಳ್ಳೋದು. ಎಲ್ಲ ವೆರೈಟಿಯ ಫ್ರೂಟ್ಸು ಒಂದು ಸ್ವಲ್ಪ ತಗೊಳ್ಳೋದು ಹಾಗೆ. ಮತ್ತು ಬೇರೆಲ್ಲ ಇತ್ತು, ಬಾಳೆಹಣ್ಣು ಮತ್ತು ಗ್ರೇಪ್ಸ್. ಈ ಹಸಿರು ಗ್ರೇಪ್ಸಿಗೆ ಕಾಲು ಕೆ ಜಿಗೆ ಮೂವತ್ತು ರೂಪಾಯಿ ಅಂತ ಹೇಳಿದ್ರು ಅವರು. ನೋಡಿ ಹಸಿರು, ಅದು ಒಳ್ಳೆ ಸ್ವೀಟ್ ಉಂಟು ಈಗ. ಮತ್ತು ಇದು ಪ್ಲೇನ್ ಗ್ರೇಪ್ಸ್, ಸೀಡ್ಲೆಸ್. ಮತ್ತು ಇದರಲ್ಲಿ ಇನ್ನೊಂದು ಕಪ್ಪಿದು ಬರ್ತದಲ್ಲ, ಅದಕ್ಕೆ ಕಾಲು ಕೆ ಜಿಗೆ ನಲ್ವತ್ತು ರೂಪಾಯಿ ಅಂತೆ. ಇದು ಕೂಡ ಒಳ್ಳೆ ಸ್ವೀಟ್ ಇತ್ತು ನೋಡಿ. ಇದಕ್ಕೆ ಕಾಲು ಕೆ ಜಿಗೆ ಮೂವತ್ತು, ಮತ್ತೊಂದು ಬ್ಲ್ಯಾಕ್ ಉಂಟಲ್ಲ ಅದಕ್ಕೆ ನಲ್ವತ್ತು ರೂಪಾಯಿ. ಇಷ್ಟು ರೇಟ್ ನಮ್ಮ ಕಡೆ. ಸೊ ಮತ್ತು ಇಲ್ಲಿ ಇದು ಸ್ವೀಟ್ ಟ್ಯಾಮ್ರಿಂಡ್, ಅಂದರೆ ಹುಣಸೆ ಹುಳಿ. ನಮ್ಮ ಹುಣಸೆ ಹುಳಿ ಅಲ್ಲ, ಇದು ಒಂಥರ ಸ್ವೀಟ್, ಹುಳಿ ಇರುವುದಿಲ್ಲ, ಇದು ಸ್ವೀಟ್ ಸ್ವೀಟಾಗಿರ್ತದೆ. ಸೊ ಇದು ನನ್ನ ಮಗಳು ಬೇಕಂತ ಹೇಳ್ತಾ ಇದ್ಲು, ಹಾಗೆ ನಾನು ಮತ್ತೆ ಬೇಡ ಅಂತ ಹೇಳಿದೆ, ಇದೆಲ್ಲ ಯಾಕೆಲ್ಲ.
ಹಾಗೆ ಈ Potlakai ಒಂದು ಬಾಕ್ಸ್ ಇದು ರೇಟ್ ಎಷ್ಟು ಗೊತ್ತುಂಟಾ? ಎಪ್ಪತ್ತು ರೂಪಾಯಿ. <laughs> ನಿಮಗೆ ನಂಬಲಿಕ್ಕೆ ಸಾಧ್ಯನಾ? ಸೊ ನಿಮ್ಮ ಮನೆಯಲ್ಲಿ ಅದೇನು ಬಿಸಾಕಬೇಡಿ, ಇದನ್ನು ತಗೊಂಡು ಫ್ರೂಟ್ ಶಾಪಿಗೆ ಹೋಗಿ ಆಯಿತಾ.